ಕಾರ್ಯಕ್ರಮ ಔಷಧಿ ಸಸ್ಯಗಳನ್ನು ಬೆಳೀತಕ್ಕಂಥ ರೈತರಿಗೆ ನಾವು ಹೆಚ್ಚಿನ ಒತ್ತನ್ನು ಈ ಕಾರ್ಯಕ್ರಮ ಕೊಡ್ತಾ ಇದ್ದೇವೆ. ಅಶ್ವಗಂಧ, ತುಳಸಿ, ನಲಬೇವು, ಲವಣಸರ ಬಳಸಿ ಜೊತೆಗೆ ಅವುಗಳನ್ನು ಜನತೆಯ ಸ್ವಾಸ್ಥ್ಯಕ್ಕಾಗಿ, ಸಮಾಜದ ಅಭಿವೃದ್ಧಿಗಾಗಿ ಬಳಸ್ತಕ್ಕಂಥ ಅನೇಕ ಜನ ರೈತರನ್ನ, ಜೊತೆಗೆ ಆ ಔಷಧಿ ಸಸ್ಯಗಳ ಮಹತ್ವವನ್ನು ವಿದ್ಯಾರ್ಥಿಗಳಿಗೆ ತಿಳಿಸಿ ಸಮಾಜದ ಸ್ವಾಸ್ಥ್ಯವನ್ನು ಕಾಪಾಡ್ತಕ್ಕಂಥ ಆಯುರ್ವೇದಿಕ ವೈದ್ಯರನ್ನ, ವಿದ್ಯಾರ್ಥಿಗಳನ್ನ, ಜೊತೆಗೆ ಇಂತಹ ಸಸ್ಯಗಳ ಮಹತ್ವವನ್ನು ವಿದ್ಯಾರ್ಥಿಗಳಿಗೆ ತಿಳಿಸಿ ಸಸ್ಯಶಾಸ್ತ್ರವನ್ನು ಸಮಾಜೋಪಮುಖಿಯಾಗಿ ತಿಳಿಸುವಂತೆ ಇರುವಂತಹ ನಮ್ಮ ಸಸ್ಯ ಶಾಸ್ತ್ರಜ್ಞರನ್ನ, ಹೀಗೆ ಅನೇಕರನ್ನು ಒಳಗೊಂಡಂತೆ ನಮ್ಮ ಕಾರ್ಯಕ್ರಮ 2 ದಿವಸಗಳ ಕಾರ್ಯಕ್ರಮ ಇದು ಜೂನ್ 8 ಮತ್ತು 9ರಂದು ನಡೀತಾ ಇದೆ. ತಾವೆಲ್ಲ ಸಸ್ಯಗಳ ಜೀವ ವೈವಿಧ್ಯತೆ ಸಂರಕ್ಷಣೆ, ಕೃಷಿ ಹಾಗೂ ಆರೋಗ್ಯ ರಕ್ಷಣೆ ಕುರಿತು 2 ದಿನಗಳ ರಾಜ್ಯ ಮಟ್ಟದ ಕಾರ್ಯಾಗಾರದಲ್ಲಿ ಭಾಗವಹಿಸಲಿಕ್ಕೆ ನಾಡಿನ 400ಕ್ಕೂ ಹೆಚ್ಚು ಜನ ಈಗಾಗಲೇ ರಿಜಿಸ್ಟ್ರೇಷನ್ ಮಾಡಿಸಿಕೊಂಡಿದ್ದಾರೆ. ಇದು ತುಂಬಾ ಅಭಿಮಾನ ಪಡುವಂತಹ ಸಂಗತಿ. ಅದರಲ್ಲಿ ರೈತರಿದ್ದಾರೆ, ಜೊತೆಗೆ ವಿದ್ಯಾರ್ಥಿಗಳಿದ್ದಾರೆ, ಡಾಕ್ಟರ್ಸ್ ಇದ್ದಾರೆ, ಸಾರ್ವಜನಿಕರಿದ್ದಾರೆ, ಪರಿಸರ ಆಸಕ್ತರಿದ್ದಾರೆ, ಬೇರೆ ಬೇರೆಲ್ಲ 400ಕ್ಕೂ ಹೆಚ್ಚು ಜನ ಇದರಲ್ಲಿ ರಿಜಿಸ್ಟ್ರೇಷನ್ ಮಾಡಿಸಿಕೊಂಡು ನಾವು ಭಾಗವಹಿಸ್ತೇವೆ ಅಂತ ಅವರು ಹೇಳಿದ್ದಾರೆ.
ಮಾಡ್ತಾ ಇದ್ದೇವೆ. ಈ ಕಾರ್ಯ ರೈತರು ಪ್ರಮುಖವಾಗಿ, ಆಮೇಲೆ ಔಷಧೀಯ ಸಸ್ಯಗಳನ್ನು ಖರೀದಿ ಮಾಡ್ತಕ್ಕಂಥ ಉದ್ಯಮದಾರರು ಕೂಡ ಬರ್ತಾ ಇದ್ದಾರೆ. ಆಯುಷ್ ಇಲಾಖೆ ನಮ್ಮ ಜೊತೆಗೆ ನಿಂತಿದೆ. ಆಮೇಲೆ ಕರ್ನಾಟಕ ಔಷಧೀಯ ಸಸ್ಯಗಳ ಪ್ರಾಧಿಕಾರ ಕೂಡ ನಮ್ಮ ಜೊತೆಗಿದೆ. ಅದರ ಜೊತೆಗೆ ನಮ್ಮ KLE ಸಂಸ್ಥೆ, ಆಮೇಲೆ ಸಂಜೀವಿನಿ ಆಯುರ್ವೇದಿಕ್ ಹಾಸ್ಪಿಟಲ್ ಅಂತ ಇನ್ನಿತರ ಎಲ್ಲ ಇದು ನಮ್ಮ ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ವಿಶ್ವವಿದ್ಯಾಲಯ ಕೂಡ ನಮ್ಮ ಜೊತೆಗಿದೆ. ಅವರು ಔಷಧೀಯ ಸಸ್ಯಗಳ ಪ್ರದರ್ಶನವನ್ನು ಏರ್ಪಾಡು ಮಾಡ್ತಾ ಇದ್ದಾರೆ. ಈ ನಾಳೆನೇ ಎಲ್ಲ ಅರೇಂಜ್ಮೆಂಟ್ಗಳನ್ನ ನಾವು ಮಾಡ್ತಾ ಇದ್ದೇವೆ. ಬಹುತೇಕ ಅರೇಂಜ್ಮೆಂಟ್ಗಳು ಆಗಿದ್ದಾವೆ. ಇದಕ್ಕೆ ಈ ಅರೇಂಜ್ಮೆಂಟ್ ಮಾಡುವಲ್ಲಿ ಪ್ರಮುಖ ಪಾತ್ರವನ್ನು ನಮ್ಮ MR. Patil ಅವರು ವಹಿಸಿಕೊಂಡಿದ್ದಾರೆ. ಅವರು ಕೂಡ ಒಂದೆರಡು ಮಾತನ್ನು ಹೇಳಬೇಕಂತ ವಿನಂತಿ ಮಾಡ್ತೀನಿ.